ಒಬ್ಬ ಸಾಧಾರಣ ಕೊಡಗಿನ ಹುಡುಗಿ, ವಿರಾಜ್ಪೇಟೆಲಿ ಹುಟ್ಟಿ ಬೆಂಗಳೂರಲ್ಲಿ ಬೆಳೆದವಳು. ಎಲ್ಲ ಹೆಣ್ಮಕ್ಳ ಥರ ಕೋಟಿ ಕೋಟಿ ಆಸೆ ಇವಳಿಗೆ. ಒಂದಿನ ಇವಳಪ್ಪ ಕೇಳ್ತಾರೆ, ಮಗಳೇ ನಿನಗೆ ದೊಡ್ಡವಳಾದ್ಮೇಲೆ ಏನಾಗಬೇಕು ಅಂತ. ಸೊ ಅವಾಗ ಅವಳು ಹೇಳ್ತಾಳೆ, ಅಪ್ಪ ನಾನು ಡಾಕ್ಟ್ರ್ ಆಗ್ತೀನಿ. ಓಕೆ, ಮಾರನೇ ದಿನ ಹೇಳ್ತಾಳೆ, ಇಲ್ಲ ಅಪ್ಪ I think ನಾನು ಟೀಚರ್ ಆಗ್ತೀನಿ ಅಂತ. ಓಕೆ, ಹೀಗೆ ಪ್ರತಿದಿನ ಹೊಸ ಹೊಸ ಆಸೆಗಳು. ಇಂತಹ ಒಂದು ಬಹಳ ಕುತೂಹಲ, ಪ್ರತಿಯೊಂದನ್ನು ಪ್ರತಿಯೊಬ್ಬರನ್ನು ಜೀವಿಸ್ಬೇಕನ್ನೋ ಒಂದು ಹುಚ್ಚು ಆಸೆ ಇವಳಿಗೆ. Yes, so one point of time ಏನು ಮಾಡ್ಬೇಕು ಲೈಫಲ್ಲಿ ಅಂತ ಸೀರಿಯಸ್ಲಿ ಯೋಚನೆ ಮಾಡಿದಾಗ, ಇಲ್ಲ, ನನಗೆ ಆ್ಯಕ್ಟರ್ ಆಗಬೇಕು. ಎಸ್, ನಾನೊಬ್ಬ ಕಲಾವಿದೆ ಆದರೆ ನಾನು ಪ್ರತಿ ಪ್ರತಿಯೊಬ್ಬರನ್ನು ಜೀವಿಸ್ಬೋದು, ಪ್ರತಿಯೊಂದು ಉದ್ಯೋಗನ ಯುನೋ ಜೀವಿಸ್ಬೋದು ಆ್ಯಂಡ್ ಸಿಕ್ಕಾಪಟ್ಟೆ ನಂಗೆ ಇದರಿಂದ ಖುಷಿ ಸಿಗ್ಬೋದು ಆ್ಯಂಡ್ ತುಂಬ ಕಲಿಬೋದು ಇದರಿಂದ ಅಂತ ನಂಗೆ ಅನ್ನಿಸ್ತು. ಎಸ್, ಸೊ ಈ ಸ್ಟೋರಿ ಬೇರೆ ಯಾರ್ದು ಅಲ್ಲ, ಕೋಟಿ ಸಿನಿಮಾದ ನಟಿ moksha ಕುಶಾಲ ಸ್ಟೋರಿ ಇದು. ಕೋಟಿ ಅದು ಹೇಗೆ ಶುರು ಆಯಿತು, ಹೇಗೆ ಮುಗೀತಂತಲೇ ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. It's like a dream come true ನನಗೆ. I know ಪ್ರತಿಯೊಬ್ಬರು ಇದೇ ಹೇಳ್ತಾರೆ, all actors, but I think ಇದು ನನಗೋಸ್ಕರ ಅಂತಲೇ ಬರ್ತಿದ ಬರ್ದಿರೋಂತಹ ಒಂದು ಸಿನಿಮಾ ಅಂತ ಅನ್ಸುತ್ತೆ. Yes, thank you so so much ನನ್ನ ಇಡೀ ಕೋಟಿಯ ತಂಡಕ್ಕೆ. ಪ್ರತಿಯೊಬ್ಬರು ಒಂದು ಕಿಚ್ಚು, ಒಂದು ಹುಮ್ಮಸ್ಸಿನಿಂದ ಕೆಲಸ ಮಾಡಿದ್ದಾರೆ, ಅದು ಚಿತ್ರದಲ್ಲಿ ಕಾಣುತ್ತೆ. ಆ್ಯಂಡ್ ನಾನು ನನಗೆ ಈ ಪಾತ್ರ ಹೇಗೆ ಸಿಕ್ತು ಅಂತ ಹೇಳಲೇಬೇಕು. ನೀವು ನಿಜವಾಗ್ಲೂ ನಂಬಲ್ಲ ಇದನ್ನ. ನಾವೇನು ಅನ್ಕೋತೀವಿ, ಹೀರೋಯಿನ್ ಅಂದರೆ ತುಂಬ ಗ್ಲ್ಯಾಮರಸ್ ಆಗಿರಬೇಕು ಅಂತ. ಸೊ ನನಗೆ ರಾತ್ರಿ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಈ ಥರ ಫುಲ್ ಊಟ ಎಲ್ಲ ಮಾಡಿ ತಲೆಗೆ ಎಣ್ಣೆ ಹಾಕ್ಕೊಂಡು ನನ್ನ ಪೈಜಾಮದಲ್ಲಿ ಟಿ ವಿ ನೋಡ್ಕೊಂಡು ಕೂತಿದ್ದೆ. ಈ ಥರ ಕಾಲ್ ಬಂತು, ಒಂದು ಸಿನಿಮಾ ನಡೀತಿದೆ, ನನಗೆ ಅದು ಟೈಟಲು ಗೊತ್ತಿಲ್ಲ, ಈ ಥರ ಒಂದು ಸಿನಿಮಾ ಇದೆ, ದೊಡ್ಡ ಸಿನಿಮಾ, ನನಗೆ ಆಡಿಷನ್ ಮಾಡಿಬಿಟ್ಟು ಕಳಿಸ್ತೀರಾ ಅಂತ. ನನಗೆ ಗೊತ್ತಲ್ಲ, ಎದ್ನೋ ಬಿದ್ನೋ ಒಬ್ಬ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಗೆ ಒಂದು ಚಾನ್ಸ್ ಸಿಕ್ಕರೆ ಸಾಕು ಅಂತ ನಾನು ಅವತ್ತು ಆ್ಯಕ್ಚುಲಿ ಏನು ಎಫರ್ಟ್ ಹಾಕಲಿಲ್ಲ, ತುಂಬ ನ್ಯಾಚುರಲ್ ಆಗಿ ಹೆಂಗಿದ್ದೆ ಹಾಗೆ ಅದೇ ಪ ಪಜಾಮದಲ್ಲೇ ಆಡಿಷನ್ ಕೊಟ್ಟೆ. ಆ್ಯಂಡ್ ಆಡಿಷನ್ ಕಳಿಸಿ ನನಗೆ ನಿದ್ದೆಯಲ್ಲಿ ನನ್ನ ಕನ್ಸಲ್ಲಿ ಜ್ಞಾಪಕ ಬಂತು, ನಾನು ಆಡಿಷನ್ ತಪ್ಪು ಕಳಿಸ್ಬಿಟ್ಟಿದ್ದೀನಿ ಅಂತ. ಲೈಕ್ ಅಯ್ಯೋ, ನಾನು ಹೇಗೆ, how can I do this mistake ಅಂತ ಅನ್ನಿಸ್ತು. ಬಟ್ ಆಮೇಲೆ ಅನ್ನಿಸ್ತು, if something is meant for me, it will come ಅಂತ. ಆ್ಯಂಡ್ ಮಾರನೇ ದಿನ ನನಗೆ ಕಾಲ್ ಬಂತು, ಹೀಗೆ director wants to meet you, ನಿಮ್ಮ ಆಡಿಷನ್ ತೊಗೋಬೇಕು ಅಂತ. ಅವಾಗ ನಮ್ಮ ಅಪ್ಪನ ಕರ್ಕೊಂಡು ಹೋಗಿದ್ದೆ. ಫಸ್ಟ್ ಟೈಮ್ ಲೈಫಲ್ಲಿ ನನಗೆ ಅದು ಆಡಿಷನ್ ಥರ ಅನಿಸ್ಲೇ ಇಲ್ಲ. It was more of a workshop ಥರ ಅನ್ನಿಸ್ತು ನನಗೆ. ಯಾವಾಗಲೂ ಆಡಿಷನ್ ಮಾಡಿದಾಗ ಒಂದು ಕ್ಲಾರಿಟಿ ಇರುತ್ತೆ, ಓಕೆ ನಾನು ಚೆನ್ನಾಗಿ ಮಾಡಿದೆ, ನನಗೆ ಸಿಗ್ಬೋದೇನೋ ಈ ಪಾತ್ರ ಅಂತ. ಬಟ್ ಇದು ಖಂಡಿತವಾಗ್ಲೂ ಗೊತ್ತಿರಲಿಲ್ಲ ನನಗೆ ಸಿಗತ್ತೋ ಇಲ್ವೋ, ಚೆನ್ನಾಗಿ ಮಾಡಿದ್ನೋ ಏನೋ ಅಂತ. ಆ್ಯಂಡ್ ಎಸ್, ದೇವ್ರ ಮೇಲೆಲ್ಲ ಭಾರ ಬಿಟ್ಟಿದ್ದೆ. ಆ್ಯಂಡ್ ಎಸ್, I think ಎಲ್ಲೋ ಒಳ್ಳೆ ಕೆಲಸ ಮಾಡಿದ್ದೀನಿ ಅನಿಸುತ್ತೆ. ನನಗೆ ಈ ಒಂದು ವಂಡರ್ಫುಲ್ ಆಪರ್ಚುನಿಟಿ ಸಿಕ್ತು. ಅವತ್ತು ಲುಕ್ ಟೆಸ್ಟ್ ಕರೆದ್ರು ಆ್ಯಂಡ್ I performed and ಎಲ್ಲರಿಗೂ ಇಷ್ಟ ಆಗಿ and finally I got this role. I am very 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 thankful for everything. And yes, also yeah, ನಾನು ಹೇಳಲೇಬೇಕು, ಧನಂಜಯ್ ಅವ್ರಿಗೆ ಕೋಟ್ಯಾಂತರ ಫ್ಯಾನ್ಸ್ ಇದ್ದಾರೆ. ಆ ಕೋಟ್ಯಾಂತರ ಫ್ಯಾನ್ಸಲ್ಲಿ ನಾನು ಒಬ್ಳು. ಸೊ ಸ್ಟಾರ್ಟಿಂಗ್ ಈ ಥರ ವರ್ಕ್ಶಾಪ್ ಇರತ್ತೆ ಅಂತ ಹೇಳಿದರು. ತುಂಬ ನರ್ವಸ್ ಆಗಿದ್ದೆ, ಇವಾಗಲೂ ನರ್ವಸ್ ಆಗಿದ್ದೀನಿ. <laughs> ಸೊ ಬಟ್ ನನಗೆ ಆ ಸ್ಟಾರ್ ಲೈಕ್ ಆ ಸ್ಟಾರ್ ಫೀಲಿಂಗ್ ಜಸ್ಟ್ ಅವ್ರು ಮೀಟ್ ಆಗೋವರೆಗೂ ಅಷ್ಟೇ. He is he's actually Koti. He, he, he's, he is a common man. He's, he's very down to earth. ತುಂಬಾನೇ ಸರಳ, ತುಂಬಾನೇ ಚಿಯರ್ಫುಲ್, ಫ್ರೆಂಡ್ಲಿ. ಸೊ ನನಗೆ ನನ್ನ ಮೂವಿ ಎಕ್ಸ್ಪೀರಿಯನ್ಸ್ ನಿಜವಾಗ್ಲೂ ತುಂಬಾನೇ ಕಂಫರ್ಟಬಲ್, ಮ್ಯಾಜಿಕಲ್ ಆ್ಯಂಡ್ ಮೆಮೊರಬಲ್ ಆಗಿ ಮಾಡಿಕೊಟ್ರಿ Dhananjay. Thank you so much ಅದಕ್ಕೆ. And Param sir, Prakash ma'am, sorry Prakash sir, Tashwini ma'am, ಎಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಕೋಟಿ ಕೋಟಿ ಧನ್ಯವಾದಗಳು for this wonderful opportunity. And I hope ನಾನು ಒಂದು ಒಳ್ಳೆ ಜಸ್ಟಿಫಿಕೇಶನ್ ಮಾಡಿದ್ದೀನಿ ಅಂತ ನಾನು ಅನ್ಕೋತೀನಿ.